ಎಲ್ಲ ಆತ್ಮೀಯ ಬಾಂಧವರಿಗೂ ನನ್ನ ಶರಣು ಶರಣಾರ್ಥಿ. ನಾನು ನಿಮ್ಮ ಶ್ರೀದೇವಿ ಹೂಗಾರ್, ಕರ್ನಾಟಕದ ಮೊಟ್ಟ ಮೊದಲ ಮಾಸ್ಟರ್ ಮೈಂಡ್ ಟ್ರೈನರ್ ಮತ್ತು ರೇಖಿ ಮಾಸ್ಟರ್. ಇವತ್ತು ಮತ್ತೆ ಜೀವನದ ಒಂದು ಅಮೂಲ್ಯವಾಗಿರುವಂಥ ಒಂದು ವಿಷಯವನ್ನು ನಾನು ಹೇಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಆ ಪ್ರಯತ್ನಗಳಲ್ಲಿ ಒಂದು ಯಾವುದು ಅಂದರೆ, ನಾವು ಬಹಳಷ್ಟು ಸಲ ನೈಂಟಿ ನೈನ್ ಪರ್ಸೆಂಟ್ ನಮ್ಮ ಹತ್ರ ದುಃಖಿಯಾಗಿರೋದಕ್ಕೆ ಕಾರಣಗಳೇ ಇಲ್ಲ. ನೀವು ಬೇಕಾದರೆ ಸರ್ಚ್ ಮಾಡಿ. ಸುಮ್ಮನೆ ದುಃಖಿಯಾಗಿರ್ತೀವಿ, ಸುಮ್ಮನೆ ಯೋಚನೆಗಳನ್ನು ಮಾಡ್ತೀವಿ, ಸುಮ್ಮನೆ ಗೊಂದಲಗಳನ್ನು ಮಾಡ್ಕೊಂಡಿರ್ತೀವಿ. ಯಾವುದೋ ಕಾಲಕ್ಕೆ ಏನೋ ಆಗಿರುತ್ತೆ, ಅದು ಪ್ರೆಸೆಂಟ್ ಜೊತೆಗೆ ಯಾವುದೇ ಕನೆಕ್ಷನ್ ಇರೋದೇ ಇಲ್ಲ, ಅದು ಆಗ ಹೋಗಿರುತ್ತೆ. Past is past. ಆದರೂ ನಮ್ಮ ಮೈಂಡಲ್ಲಿ ಅದನ್ನು ಯಾವ ರೀತಿ ನಾವು ಸೇವ್ ಮಾಡ್ಕೊಳ್ತೀವಿ ಅಂದ್ರೆ, ವಿನಾಕಾರಣ ನಾವು ಯಾವಾಗಲೂ ದುಃಖಿಯಾಗಿರೋದು ಅಥವಾ ಖಿನ್ನತೆಗೆ ಒಳಗಾಗೋದು ಅಥವಾ ಮಾಡಿದ್ದ ವಿಚಾರಗಳನ್ನೇ ಮತ್ತೆ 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 ಮಾಡ್ತಾ ಇರೋದು. ಒಂದು ಏನು ಅಂದ್ರೆ ಅವ್ರು ಎದುರಿನವ್ರು ತಪ್ಪಿದೆ ಅನ್ನುವಂಥದ್ದು ಮತ್ತೆ ಮತ್ತೆ ಮೈಂಡಲ್ಲಿ ತಗೊಳ್ಳೋದು. ಇಲ್ಲ ಎರಡನೇದು ಸ್ವಯಂ ಅಂದ್ರೆ ತನ್ನನ್ನು ತಾನೇ ಪಶ್ಚಾತ್ತಾಪಕ್ಕೆ ಒಳಪಡಿಸ್ಕೊಳ್ಳೋದು. ಈ ರೀತಿ ಎಲ್ಲ ವಿಚಾರಗಳಲ್ಲಿ ಎಲ್ಲ ಗೊಂದಲಗಳಲ್ಲಿ ಇರೋದು ಮನುಷ್ಯನಿಗೆ ಸಹಜ ಅಂತೇಳಿ ನಾವು ಅಂದ್ಕೊಂಡಿವಿ. ಆದ್ರೆ ನಿಮ್ಗೊಂದು ಮಾತು ಹೇಳ್ತೀನಿ, ಯಾವಾಗಲೂ ಖುಷಿಯಾಗಿ ಇರಬೇಕು ಅಂದ್ರೆ ಖುಷಿಯನ್ನು ಕ್ರಿಯೇಟ್ ಮಾಡಬೇಕಾಗ್ತದೆ. ದುಃಖ ಅನ್ನುವಂಥದ್ದು ಇದೆ ನೋಡ್ರಿ, ಅದು ಆಟೋಮೆಟಿಕ್ ಸಿಸ್ಟಮ್ನಲ್ಲೇ ಇದೆ. ನಾವು ಈ ದುಃಖ ಪಡುವುದಕ್ಕೆ ಸಾಕಷ್ಟು ಕಾರಣಗಳು ಯಾವ ರೀತಿ ಇರುತ್ತೆ ನೋಡ್ರಿ, ಖುಷಿ ಪಡುವುದಕ್ಕೂ ಸಮೇತ ಕಾರಣಗಳು ಇದ್ದೇ ಇರುತ್ತೆ. ಆದ್ರೆ ನಮ್ಮ ಮೈಂಡ್ ಏನು ಮಾಡುತ್ತೆ ಅಂದ್ರೆ ಖುಷಿಯನ್ನ ಸರ್ಚ್ ಮಾಡೋದಿಲ್ಲ, ಅಂದ್ರೆ ಹುಡುಕಾಟ ಮಾಡೋದಿಲ್ಲ. ನಾನು ಯಾಕೆ ಖುಷಿಯಾಗಿರ್ಬೇಕು ಅನ್ನೋ ಕಾರಣಗಳೇ ಮನುಷ್ಯರಿಗೆ ಗೊತ್ತಿಲ್ಲ. ಆದ್ರೆ ದುಃಖಿ ಯಾಕಿದ್ದೀನಿ ಅನ್ನುವಂಥ ಕಾರಣಗಳು ನಮ್ಗೆ ಗೊತ್ತಿವೆ. ಎಷ್ಟು ದೊಡ್ಡ ರಹಸ್ಯ ಇದೆ ಯೋಚನೆ ಮಾಡಿ. ಆದ್ರೆ ನಾನು ನನ್ನ ಜೀವನದಲ್ಲಿ ಮಾಡಿದ್ದೇನು ಅಂದ್ರೆ, ಖುಷಿಯಾಗಿರೋದಕ್ಕೆ ನನ್ನ ಹತ್ರ ಏನೆಲ್ಲ ಕಾರಣಗಳಿವೆ ಅನ್ನುವಂಥದ್ದನ್ನು ನಾನು ಈ ಟ್ರೈನಿಂಗ್ನೊಳಗೆ ಬಂದ ಮೇಲೆ ನನಗೆ ನನ್ನ ಗುರುಗಳು ಪಟ್ಟಿ ಮಾಡೋದಕ್ಕೆ ಹೇಳಿದರು. ನಾನು ಏನು ಅನ್ ಅನ್ಕೊಂಡಿದ್ದಂದ್ರೆ, ನಾನು ಯಾಕೆ ದುಃಖಿ ಇದ್ದೀನಿ ಅನ್ನೋದಕ್ಕೆ ಸಾಕಷ್ಟು ನನ್ನ ಹತ್ರ ಕಾರಣ ಇದ್ದು. ಯಾಕಂದ್ರೆ ನನ್ನ ಬಾಲ್ಯದಲ್ಲಿ ನಾನು ಹತ್ತು ವರ್ಷದವಳಿದ್ದಾಗ ನನ್ನ ತಾಯಿ ತೀರ್ಕೊಂಡ್ರು, ಆ ನಂತರ ನನ್ನ ತಂದೆ, ಬಡತನ ಪರಿಸ್ಥಿತಿ ಇರ್ಬೋದು, ಯಾವುದೇ ಸೌಲಭ್ಯಗಳು ನನಗಿರಲಿಲ್ಲ, ಅಥವಾ ಇದೆಲ್ಲಾನು ಇತ್ತು. ಮತ್ತೆ ಮದುವೆ ಆದಮೇಲೂ ಒಂದಿಷ್ಟು ಪ್ರಾಬ್ಲಮ್ಸ್ಗಳು ನನ್ನ ಜೊತೆಗಿದ್ದು, ಆ ನಂತರ ನನ್ನ ಮಗಳಿಗೆ ಕಳ್ಕೊಂಡ, ಇದೆಲ್ಲ ದುಃಖ ಪಡೋದಕ್ಕೆ ನನ್ನ ಹತ್ರ ಕಾರಣಗಳಿದ್ದು. ಆದ್ರೆ ನನಗೆ ನನ್ನ ಗುರು ಕಲಿಸಿದ್ದು ಏನು ಅಂದ್ರೆ, ಖುಷಿ ಪಡೋದಕ್ಕೂ ನಿಮ್ಮ ಹತ್ರ ಭಾಳ ದೊಡ್ಡ ಪಟ್ಟಿ ಇದೆ, ಅದನ್ನು ಒಂದು ಸಲ ಮಾಡ್ರಿ. ನಾನು ನಿಜವಾಗ್ಲೂ ಹೇಳ್ತೀನಿ, ನನ್ನ ಮೈಂಡ್ ಓಪನ್ ಆಗಿದ್ದು ಎಲ್ಲಿ ಅಂದರೆ ಇಲ್ಲೇ. ನಾನು ನನ್ನ ಖುಷಿಯಾಗಿರೋದಕ್ಕೆ ನಾನೇನು ಪಟ್ಟಿ ಮಾಡಿದ್ ನೋಡ್ರಿ, ಅದು ಒಂದು ಸಾವಿರಗಿಂತನೂ ಹೆಚ್ಚಿತ್ತು. ಯಾಕಂದ್ರೆ ಯಾವುದು ನಾನು ಜಾಬ್ ಮಾಡ್ತಾ ಇದ್ದೀನಿ ನೋಡ್ರಿ, ಅದು ಎಷ್ಟೋ ಲಕ್ಷಾಂತರ ಜನರದು ಡ್ರೀಮ್ ಜಾಬ್ ಇದೆ. ಅವ್ರ ಕನಸಿದೆ ನಾನು ಸರ್ಕಾರಿ ಹುದ್ದೆ ಆಗ್ಬೇಕಂತ, ಅವ್ರಿಗಾಗಿಲ್ಲ. ಅಂತಹ ಲಕ್ಷಾಂತರ ಜನರನ್ನ ಗೆದ್ದು ನಾನು ಒಂದು ಜಾಬನ್ನು ಗಿಟ್ಟಿಸ್ಕೊಂಡಿನಿ. ಇದು ಖುಷಿಯಾಗಿರೋದಕ್ಕೆ ನನ್ನ ಹತ್ರ ಇರೋ ಕಾರಣ.
ಆನಂತರ ನನ್ನ ಭಾಳ ಸಂಗಾತಿ ಅಂದ್ರೆ ಎಷ್ಟೋ ಜನ ಇವತ್ತು ಲಕ್ಷಾಂತರ ಇಲ್ಲ ದೇಶದಲ್ಲಿ ಕೋಟ್ಯಾಂತರ ಹೆಣ್ಮಕ್ಳಿದ್ದಾರೆ, ನನ್ನ ಗಂಡ ನನ್ನ ಮಾತು ಕೇಳಬೇಕು, ನನ್ನ ಮಾತೇ ಕೇಳೋದಿಲ್ಲ, ನನಗೆ ಗಮ್ ನನ್ನ ಮೇಲೆ ಅವ್ರಿಗೆ ಪ್ರೀತಿ ಇಲ್ಲ ಅಥವಾ ಗೌರವ ಇಲ್ಲ ಅನ್ನುವಂಥ ಕೊರಗಿದೆ. ಸೊ ಅದನ್ನು ನಾನು ಸೂಕ್ಷ್ಮವಾಗಿ ಗಮನಿಸಿದಾಗ ಇಲ್ಲಿ ನನಗೆ ಹಂಡ್ರೆಡ್ ಪರ್ಸೆಂಟ್ ರೈಟ್ ಪರ್ಸನ್ ನನ್ನ ಬಾಳ ಸಂಗಾತಿ. ಹಾಗಾದ್ರೆ ಇದಕ್ಕಿಂತ ಖುಷಿ ಏನು? ಅದೇ ರೀತಿ ನಾವು ನೋಡ್ತೀವಿ, ಮಕ್ಕಳಿಗೆ ಸಂಸ್ಕಾರಗಳಿಲ್ಲ ಅಥವಾ ಸಂಸ್ಕಾರಗಳು ಕೊಟ್ಟರು ಮಕ್ಕಳು ಅರ್ಥ ಮಾಡ್ಕೊಳ್ಳೋದಿಲ್ಲ. ಆದರೆ ನನಗೆ ನನ್ನ ಮಗ ನಾನು ಏನು ಹೇಳ್ತೀನಿ ಅದನ್ನೇ ಮಾಡ್ತಾನೆ. ಸೊ ಅಷ್ಟೊಂದು ನನಗೆ ವ್ಯಾಲ್ಯೂ ಕೊಡುವಂಥ ಅಥವಾ ನನ್ನ ಮಾತಿಗೆ ಬೆಲೆ ಕೊಡ್ತಾ ಕೊಡ್ತಾ ಒಂದು ಉತ್ತರನೂ ನನಗೆ ಎದುರು ಮಾತಾಡೋದಿಲ್ಲ ನನ್ನ ಮಗ. ಮತ್ತು ಇಂಥ ಮಗ ಇದ್ದಾನೆ, ಮತ್ತೆ ಯಾಕೆ ಖುಷಿ ಪಡಬಾರ್ದು? ನಿಮ್ಗೆ ಹೇಳ್ತೀನಿ, ಲಕ್ಷಾಂತರ ಇಲ್ಲ ಕೋಟ್ಯಾಂತರ ಜನರದು ಕನಸಿದೆ ನಮಗೂ ಒಂದು ಮನೆ ಇರಬೇಕಂತ. ಬಟ್ ನಾನು ಭಾಳ ಸಣ್ಣ ವಯಸ್ಸಿಗೆ ಮನೆಯನ್ನು ಕಟ್ಟಿದೆ. ಹಾಗಾಗಿ ಈ ಎಲ್ಲ ಪಟ್ಟಿಗಳನ್ನು ನೋಡಿದ್ರೆ ಇವತ್ತು ನಿಮ್ಮ ಎದುರಿಗೆ ಕುಂತು ಸ್ಪೀಚ್ ಮಾಡ್ತೀನಿ ನೋಡ್ರಿ, ಎಷ್ಟೋ ಜನರ ಡ್ರೀಮ್ ಇದೆ ಈ ರೀತಿ ನಾವು ಮಾತಾಡಬೇಕು ಅಂತೇಳಿ, ಪಬ್ಲಿಕ್ ಸ್ಪೀಕಿಂಗ್ ಕಲಿಬೇಕು ಅಂತ ಅವ್ರ ಕನಸಿದೆ, ಇವತ್ತಿಗೂ ಅವ್ರಿಗೆ ಸಾಧ್ಯ ಆಗಿಲ್ಲ. ಇಲ್ಲಿ ನಾನು ಸಾಧನೆಯನ್ನು ಮಾಡಿದೆ. ಇಡೀ ಕರ್ನಾಟಕದಲ್ಲಿನೇ ನಾನು ಯೂಟ್ಯೂಬನ್ನು ಒಂದು ಹಂತದಲ್ಲಿ ತೊಗೊಂಡು ಹೋಗೋದ್ರಲ್ಲಿ ಸಾಕಷ್ಟು ಪ್ರಯತ್ನ ಮಾಡಿ ಇವತ್ತು ನಾನು ಯಶಸ್ವಿಯಾದ. ಈ ರೀತಿಯ ಸಾಕಷ್ಟು ಪಟ್ಟಿಗಳನ್ನು ಮಾಡ್ತಾ ಹೋದರೆ ನಿಜವಾಗ್ಲೂ ಹೇಳ್ತೀನಿ, ಒಂದು ಸಾವಿರಗಿಂತ ಹೆಚ್ಚಿದ್ದು ನನ್ನ ಮೇಲೆ ಖುಷಿ ಪಡೋದಕ್ಕೆ. ಸೊ ಹಾಗಾಗಿ ಇವತ್ತು ನೋಡ್ತೀವಿ ನಮ್ಮ ಸುತ್ತ ಯಾರಿಗೋ ಕಣ್ಣಿಲ್ಲ, ಯಾರಿಗೋ ಕಿವಿ ಕೇಳಿಸೋದಿಲ್ಲ, ಯಾರಿಗೋ ಕೈಲಾಗೋದಿಲ್ಲ. ಇವತ್ತು ಬೆಸ್ಟ್ ಶರೀರ, ಒಂದು ಒಳ್ಳೆ ಸುಸಜ್ಜಿತವಾಗಿರುವಂತಹ ಮತ್ತು ಶಕ್ತಿಶಾಲಿಯಾಗಿರುವಂಥ ಶರೀರವನ್ನು ನಿರ್ಮಾಣ ಮಾಡಿರುವಂಥ ನಮ್ಮ ತಾಯಿಗೆ ಒಂದು ಧನ್ಯವಾದ. ಸೊ ಹಾಗಾಗಿ ಯಾವಾಗಲೂ ನಿಮ್ಗೆ ಹೇಳ್ತೀನಿ, ನಮ್ಮ ತರಬೇತಿಯಲ್ಲಿ ನಾವು ಕಲಿಸೋದಿದೆ, ಮಾಸ್ಟರ್ ಮೈಂಡಲ್ಲಿ ನಾವು ಏನು ಮಾಡ್ತೀವಿ ಅಂದ್ರೆ, ನೀವು ಖುಷಿ ಪಡುವಂತಹದ್ದನ್ನು ಸರ್ಚ್ ಮಾಡಿ. ದುಃಖ ಅಂತೂ ಇದೆ, ದುಃಖ ನಿಮಗೆ ತೆಗೆಯೋದಕ್ಕೆ ಆಗೋದು ಇಲ್ಲ, ಅದು ಆಯಿತು ಹೋಯ್ತು ಮುಗೀತದು, ಚಾಪ್ಟರ್ ಕ್ಲೋಸ್ ಮಾಡಿರಿ, ಅದರಲ್ಲಿ ಹೊರಗೆ ಬರ್ರಿ ಅಂತೀನಿ. ಒಂದು ಘಟನೆ ಇರುತ್ತೆ, ಒಬ್ಬ ವ್ಯಕ್ತಿ ಇರ್ತಾರೆ, ಅಥವಾ ಏನೋ ಒಂದು ಜೀವನದಲ್ಲಿ ಆಗ ಹೋಗಿರುತ್ತೆ, ಅದರಿಂದ ನಮಗೆ ಬಹಳಷ್ಟು ನಾವು ನೊಂದ್ಕೊಂಡಿರ್ತೀವಿ ಅಥವಾ ಖಿನ್ನತೆಗೆ ಒಳಗಾಗ್ತೀವಿ. ಆದರೆ ಎಷ್ಟು ವರ್ಷ ನೀವು ಅದರಲ್ಲೇ ಇರ್ತೀರಿ ಹೇಳ್ರಿ? ಸಾಕಷ್ಟು ನಿಮ್ಗಂತೂ ಗೊತ್ತು, ಒಂದು ಕೈಯಲ್ಲಿ ಏನಾದರೂ ಒಂದು ಗ್ಲಾಸ್ ನೀರನ್ನು ಹಿಡಿದಾಗ ನೀರೇನು ಭಾರ ಇರೋದಿಲ್ಲ, ಬಟ್ ಅದೇ ಗ್ಲಾಸ್ ಏನಾದರೂ ಎರಡು ತಾಸು ನಾವು ಹಿಡ್ದೀವಂದ್ರೆ ಈ ಕೈ ಪೂರ್ತಿ ಬಿದ್ದು ಹೋಗುತ್ತೆ. ಆ ಬಿದ್ದು ಹೋಗೋದು ಗ್ಲಾಸ್ಲಿಂದಲ್ಲ, ನಾವು ಹಿಡಿದಿರುವಂಥ ಸ್ಟ್ರಕ್ಚರ್ದಿಂದ. ಸೊ ಹಾಗಾದ್ರೆ ಕೈನೇ ಯಾವಾಗ ಒಂದು ಗ್ಲಾಸ್ ನೀರು ಸತತವಾಗಿ ಹಿಡಿಯೋದಕ್ಕೆ ಆಗೋದಿಲ್ಲ ಅಂದ್ರೆ ಈ ಮೈಂಡಲ್ಲಿ ಅದು ಎಷ್ಟು ನಾವು ಸೇವ್ ಮಾಡೀವಿ ನೆಗೆಟಿವ್ ಎನರ್ಜಿ, ಎಷ್ಟು ನೊಂದಿರ್ಬೇಕು ನಮ್ಮ ಮನಸ್ಸು ಹೇಳಿ. ಮತ್ತೆ ಅದಕ್ಕೆ ಅದು bar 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 ಅದನ್ನೇ ಅದು ಹುಟ್ಟಾಕುತ್ತೆ, ಅದೇ ವಿಚಾರ ಮಾಡುವಂಗೆ ಮಾಡುತ್ತೆ. ಹಾಗಾಗಿ ನನ್ನ ಎಲ್ಲ ಆತ್ಮೀಯ ಬಾಂಧವರಿಗೆ, ವಿಡಿಯೋನ ನೋಡುವಂಥ ಪ್ರತಿಯೊಬ್ಬರಿಗೆ ಹೇಳೋದು ಏನು ಅಂದ್ರೆ, ನೀವು ಫೋಕಸ್ ಖುಷಿ ಮೇಲೆ ಮಾಡಿರಿ.
ಅಂದ್ರೆ ನೀವು ಯಾವ ಟೈಮ್ನಲ್ಲಿ ಬಹಳ ಖುಷಿಯಾಗಿದ್ದೀರಿ. ನಾನು ಹೇಳ್ತೀನಿ ನೋಡ್ರಿ, ನಾನು ನಂದು ಇಪ್ಪತ್ತೈದನೇ ವರ್ಷಕ್ಕೆ ಭಾಳ ಖುಷಿಯಾಗಿದ್ದೆ. ನಾನು ಟ್ವೆಂಟಿ ಫೈವ್ ಇಯರ್ ಇತ್ತು ನೋಡಿ, ಭಾಳ ಒಂದು ಅಚೀವ್ಮೆಂಟ್ ಅನ್ನುವಂಥದ್ದು ಒಂದು ಕ್ಷೇತ್ರಕ್ಕೆ ನಾನು ಬಂದಿದ್ದೆ. ಆ ಟೈಮ್ ಇದೆ ನೋಡ್ರಿ, ಇವತ್ತಿಗೂ ನನ್ನ ಮೈಂಡಲ್ಲಿದೆ. ಇವತ್ತಿಗೂ ಸ್ವಲ್ಪ ನನಗೆ ಏನಾದರೂ ಒಂಚೂರು ಅನಿಸಿದ್ರೆ ಆ ವಯಸ್ಸಿಗೆ ನಾನು ಹೋಗ್ಬಿಡ್ತೀನಿ. ನಾನು ಯಾರೂ ಮಾಡಲಾರ್ದಂಥ ಒಂದು ಕಾರ್ಯವನ್ನು ಇಪ್ಪತ್ತೈದನೇ ವರ್ಷದಿಂದ ಮಾಡ್ತಾ ಬಂದೀನಿ, ಇವತ್ತಿಗೂ ನಾನು ಮಾಡ್ತಾ ಇದ್ದೀನಿ. ಸೊ ಇದಕ್ಕಿಂತ ಖುಷಿ ಯಾವುದೂ ಇಲ್ಲ. ಸೊ ಏನಿದೆ ನೋಡ್ರಿ, ಇವತ್ತಿನಿಂದ ಹೇಳ್ತೀನಿ, ಇಲ್ಲಗಳ ಪಟ್ಟಿ ಇದೆ ನೋಡ್ರಿ, ಅದನ್ನು ಮೊದಲು ಡಿಲೀಟ್ ಮಾಡಿರಿ. ಇರುವ ಪಟ್ಟಿ ಇದೆ ನೋಡಿ, ನಮ್ಮ ಹತ್ರ ಏನಿದೆ ಅದ್ರ ಮೇಲೆ ಫೋಕಸ್ ಮಾಡಿರಿ, ಅದ್ರ ಮೇಲೆ ವರ್ಕ್ ಮಾಡಿರಿ. ಇನ್ನೂ ಇರುವಂಗೆ ನಿಮಗೆ ಯೂನಿವರ್ಸ್ ಏನು ಮಾಡುತ್ತೆ ಅಂದರೆ ಹೆಲ್ಪ್ ಮಾಡುತ್ತೆ. ಸೊ ಅದಕ್ಕೆ ಯೂನಿವರ್ಸ್ನ ಒಂದು ಸಿದ್ಧಾಂತ ಇದೆ, ಏನು ಅಂದ್ರೆ ಯೂನಿವರ್ಸ್ ಏನು ಕೊಡುತ್ತೆ ನೋಡ್ರಿ, ಅದಕ್ಕೆ ನಾವು ಏನು ಮಾಡ್ಬೇಕಂದ್ರೆ ಗ್ರ್ಯಾಟಿಟ್ಯೂಡ್ ಮಾಡ್ಬೇಕು. ಅಂದ್ ಗ್ರ್ಯಾಟಿಟ್ಯೂಡ್ ಮಾಡಿದಾಗ ಯೂನಿವರ್ಸ್ ಏನು ಮಾಡುತ್ತೆ ಅಂದ್ರೆ ಹತ್ತು ಪಟ್ಟು ನಮಗೆ ಕೊಡುತ್ತೆ. ಒಂದು ವೇಳೆ ಇರೋದಕ್ಕೂ ನಾವು ಗ್ರ್ಯಾಟಿಟ್ಯೂಡ್ ಮಾಡಲಿಲ್ಲ ಅಂದ್ರೆ ಯೂನಿವರ್ಸ್ ಇರೋದನ್ನು ಸಮೇತ ಕಸ್ಕೊಂಡ್ಬಿಡುತ್ತೆ. ಸೊ ಇದು ಜಾದು ಅನ್ನುವಂಥ ಒಂದು ಪುಸ್ತಕಲ್ಲಿ ಸಿಗು ಸಿಕ್ತು. ಹಾಗಾಗಿ ನಿಮ್ಗೆ ಹೇಳ್ತೀನಿ ನೋಡ್ರಿ, ಜೀವನದಲ್ಲಿ ಯಾವಾಗಲೂ ಖುಷಿ ತಂತಾನೆ ಬರುತ್ತೆ, ಇಲ್ಲ ಗೊತ್ತಿಲ್ಲ, ಬಟ್ ದುಃಖ ಅಂತೂ ತಂತಾನೆ ಬರುತ್ತೆ. ಆದ್ರೆ ನಾವು ಮಾಡಬೇಕಾಗಿರುವಂಥದ್ದು ಏನು ಅಂದ್ರೆ, ನನ್ನ ಹತ್ರ ಖುಷಿಯಾಗಿರೋದಕ್ಕೆ ಏನೇನಿದೆ ಅದನ್ನು ಪಟ್ಟಿ ಮಾಡಿರಿ. ನಾನು ಮೊದಲು ಮೊದಲು ನನಗೆ ಸ್ವಲ್ಪ ಕನ್ಫ್ಯೂಷನ್ ಇದ್ದಾಗ ನಾನು ನನ್ನ ಗೋಡೆ ಮೇಲೆಲ್ಲ ಪಟ್ಟಿ ಹಾಕಿದ್ದೆ, ನಾನು ಖುಷಿಯಾಗಿರೋದಕ್ಕೆ ಏನೇನು ಕಾರಣ. ಯಾವಾಗಲೂ ಸ್ವಲ್ಪ ಏನಾದರೂ ಅನಿಸಿದ್ರೆ ನಾನು ಅದು ಪಟ್ಟಿ ನೋಡ್ತೀನಿ, ಎಸ್ ನನ್ನ ಹತ್ರ ಇಷ್ಟೆಲ್ಲ ಇದೆ, ನಾನು ಯಾಕೆ ದುಃಖ ಪಡಬೇಕು, ನಾನು ಯಾಕೆ. ಎಷ್ಟೋ ಹೆಣ್ಮಕ್ಳು ನೋಡ್ತೀವಿ ನೋಡ್ರಿ, ಹತ್ತು ನಯಾ ಪೈಸೆನೂ ಅವ್ರ ಹತ್ರ ಇರೋದಿಲ್ಲ. ಹತ್ತು ರೂಪಾಯಿ ಮನೆ ಹೊರಗೆ ಹೋಗ್ಬೇಕಂದ್ರೆ ಅವರು ಹತ್ತು ರೂಪಾಯಿ ಇರೋದಿಲ್ಲ, ಗಂಡ ಬರೋ ತನಕ ವೇಟ್ ಮಾಡ್ಬೇಕು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಸಲ. ಇವತ್ತು ನೋಡ್ರಿ ಐವತ್ತು ಅರವತ್ತು ಸಾವಿರ ಸ್ಯಾಲ್ರಿಯನ್ನು ನಮ್ಮ ಕೈಯಲ್ಲಿ ತೊಗೋತೀವಿ. ಇದಕ್ಕಿಂತ ಖುಷಿ ಯಾವುದದೆ ಹೇಳಿ. ಅದಕ್ಕಿಂತ ಇಲ್ಲದ್ರದ ಮೇಲೆ ಫೋಕಸ್ ಮಾಡಿ ಬೇಡ. ಇವತ್ತಿನ ವಿಚಾರ ನಾನು ಇಷ್ಟೇ ಹೇಳೋದು ಏನು ಅಂದ್ರೆ, ಇರುವುದನ್ನು ಫೋಕಸ್ ಮಾಡಿರಿ, ಇಲ್ಲದನ್ನು ಡಿಲೀಟ್ ಮಾಡಿ. ನಿಮಗೆ ಇನ್ನೂ ನನ್ನ ಕಡೆಯಿಂದ ಹೆಚ್ಚಿನ ಸಹಾಯ ಸಹಕಾರ ಏನಾದರೂ ಬೇಕು ಅನಿಸಿದರೆ, ನಾವು ಮೋಸ್ಟ್ಲಿ ಇಲ್ಲೊಂದು ಫೋನ್ ನಂಬರ್ ಬರುತ್ತೆ ನಿಮಗೆ, ಆ ಫೋನಿಗೆ ನೀವೇನಾದರೂ ಕರೆ ಮಾಡಿದರೆ ನಮ್ಮ ಕಡೆಯಿಂದ ಸಾಕಷ್ಟು ಸಹಾಯ ಸಹಕಾರ ನಿಮಗೆ ಸಿಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ವಿಚಾರಕ್ಕೆ ವಿರಾಮ ಸಲ್ಲಿಸ್ತೀನಿ. ಧನ್ಯವಾದ. ಶರಣು.